ॐ श्री राघवेन्द्राय नमः।
ಶ್ರೀ ಗುರು ರಾಘವೇಂದ್ರ ನಮಃ. ಸ್ನೇಹಿತರೆ, ಕಲಿಯುಗದ ಕಲ್ಪತರು, ಮಂತ್ರಾಲಯದ ಕಲ್ಪವೃಕ್ಷ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹೊತ್ತು ತಂದಿದ್ದೇನೆ. ಯಾರೆಲ್ಲ ರಾಯರ ಭಕ್ತರಿದ್ದೀರಿ, ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಶ್ರೀ ರಾಘವೇಂದ್ರ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, 9 ವರ್ಷಗಳಿಂದ ಸಾಧ್ಯವಾಗದಂತಹ ಒಂದು ಸಂತಾನ ಭಾಗ್ಯ ಕೇವಲ 9 ವಾರಗಳಲ್ಲಿ ಪೂಜೆ ಮಾಡಿದ್ದಕ್ಕೆ ರಾಯರ ಒಂದು ಪವಾಡ ಆಗಿದೆ. ನಿಜವಾಗ್ಲೂ rayaru ಆ ಒಂದು ಹೆಣ್ಣು ಮಗಳ ಮೇಲೆ ತಮ್ಮ ಆಶೀರ್ವಾದವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಏಕಂತಂದರೆ ಎಲ್ಲೂ ಸಾಧ್ಯವಾಗದಂತಹ, ಎಷ್ಟೇ ಕಷ್ಟಪಟ್ಟರೂ, ಯಾವುದೇ ದೊಡ್ಡ ದೊಡ್ಡ ವೈದ್ಯರ ಕಡೆ ತೋರಿಸಿದರೂ ಸಹ ಸಾಧ್ಯವಾಗದಂತಹ ಒಂದು ಚಮತ್ಕಾರ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಅಂತಂದರೆ ಇವತ್ತು ಮಂತ್ರಾಲಯ ಮಠಕ್ಕೆ ಇಷ್ಟೆಲ್ಲ ಲಕ್ಷ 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 ಜನ ಬರ್ತಾರೆ ಅಂತಂದರೆ ಅವ್ರಿಗೆ ಅನುಗ್ರಹ ಆಗಿದೆ. ಆ ಅನುಗ್ರಹ ಆಗಿರೋದಕ್ಕೆ ರಾಯರನ್ನು ಕಾಣಲಿಕ್ಕೆ ಬರ್ತಾರೆ ಸ್ನೇಹಿತರೆ. ಅದೊಂದು ಪುಟ್ಟ ಸಂಸಾರ, 9 ವರ್ಷಗಳಾಗಿತ್ತು ಮದುವೆ ಆಗಿ ಅವ್ರಿಗೆ. ಆದರೆ ಏನೋ ಒಂದು ಕೊರಗು, ಮಕ್ಕಳಾಗಿರಲಿಲ್ಲ. ಬಹಳ ಕಡೆ ದೊಡ್ಡ ದೊಡ್ಡ ಆಸ್ಪತ್ರೆ, ಅವ್ರದ್ದು ಬೆಂಗಳೂರು ಸಿಟಿಯಲ್ಲಿರೋವಂಥವ್ರು ದೊಡ್ಡ ದೊಡ್ಡ ಆಸ್ಪತ್ರೆ, ಬೆಂಗಳೂರಲ್ಲಿ ಏನು ಕಡಿಮೆ ಇಲ್ಲ, ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲೆಲ್ಲ ತೋರಿಸ್ಕೊಂಬಂದರು. ಎಷ್ಟೇ ವೈದ್ಯರ ಹತ್ರ ಹೋದ್ರು ಕೂಡ, ಎಷ್ಟೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಕೂಡ, ಅವರು ಸ್ಥಿತಿವಂತರಾಗಿರೋರು ಮಾಡಿದ್ರು ಕೂಡ ಅವರಿಗೆ ಒಂದು ಸಂತಾನ ಫಲ ಅನ್ನೋದು ದೊರೆಯೋದೇ ಇಲ್ಲ. ಏನು ಮಾಡ್ತಾರೆ ಗಂಡ ಹೆಂಡ್ತಿ ಇಬ್ಬರು ಆ ಸ್ಕ್ಯಾನಿಂಗ್ ಈ ಸ್ಕ್ಯಾನಿಂಗ್ ಏನೇನೋ ಚೆಕ್ ಮಾಡಿಸ್ತಾರೆ, ಅದು ಇದು ಅಂತೆಲ್ಲ ಹೇಳ್ಬಿಟ್ಟು. ಏನು ಮಾಡಿದ್ರು ಕೂಡ ನಿಮ್ಮಲ್ಲಿ ಏನು ಸಮಸ್ಯೆ ಇಲ್ಲ, ಏನೋ ದೋಷ ನಮ್ಗೆ ಅರ್ಥ ಆಗ್ತಿಲ್ಲ ಅನ್ನೋ ಥರ. ಯಾಕಂತಂದರೆ ಕೆಲವೊಮ್ಮೆ ವೈದ್ಯರು ಕೂಡ ಕೈ ಚೆಲ್ಲಿ ನಿಲ್ಲಿಸ್ಬಿಡ್ತಾರೆ, ಅವ್ರಿಗೆ ಅರ್ಥ ಆಗಲ್ಲ. ಅವ್ರೇನಿದೆ ಒಂದು ರಿಪೋರ್ಟ್ ನೋಡ್ತಾರೆ, ಅದರಲ್ಲಿ ಅವ್ರಿಗೆ ಮಾಹಿತಿ ಇರುತ್ತೆ, ಅದ್ರ ಪ್ರಕಾರ ಅವ್ರು ಮೆಡಿಸಿನ್ ಕೊಡ್ತಾರೆ. ಆದರೆ ಒಂದು ಸ್ಕ್ಯಾನ್ ಮಾಡಿದಾಗ, ಒಂದು ರಿಪೋರ್ಟ್ ತೆಗೆದಾಗ ಅದರಲ್ಲೆಲ್ಲ ನಾರ್ಮಲ್ ಆಗಿದೆ ಅಂತ ಬಂದಾಗ ಏನು ಮಾಡ್ತಾರೆ, ವೈದ್ಯರು ಕೂಡ ಕೈ ಚೆಲ್ಲಿ ಕೂತ್ಕೊತಾರೆ, ಇಲ್ಲ ಏನೂ ಆಗಿಲ್ಲ, ಎಲ್ಲ ಸರಿ ಇದೆ ಅಂತ ಹೇಳ್ಬಿಟ್ಟು. ಇದು ವೈದ್ಯರ ತಪ್ಪಲ್ಲ ಇದು. ಇವರಿಗೆ ಬದುಕಿನಲ್ಲಿ ತುಂಬ ಒಂದು ಹಿತಾಶೆಗೊಳಗಾಗ್ಬಿಡ್ತಾರೆ. ಏನಪ್ಪ ಈ ರೀತಿ ಆಗೋಯ್ತು, ಯಾಕೆ ದೇವ್ರು ಈ ಥರ ನಮ್ಗೆ ಇದು ಮಾಡಿದಾನೆ, ಹಣಕಾಸು, ಬಂಗ್ಲೆ, ಕಾರು, ಜಮೀನು ಎಲ್ಲ ಚೆನ್ನಾಗಿದೆ ನಮಗೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಈ ಹೆಣ್ಮಗಳಿಗೆ ಯಾರೊಬ್ಬರು ಸ್ನೇಹಿತರು ಈಗ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಇದ್ದವರು, ಅವರ ನಿಯರೆಸ್ಟ್ ಇದ್ದವರು ಒಂದು ಮಾಹಿತಿನ ಕೊಡ್ತಾರಂತೆ. ಏನಪ್ಪ ಅಂತಂದರೆ ರಾಯರ ಒಂದು ಪೂಜೆಯನ್ನು ಮಾಡು ಅಂತ ಹೇಳ್ಬಿಟ್ಟು. ಆಮೇಲೆ ಈಕೆಗೂ ಅರ್ಥ ಆಗುತ್ತಂತೆ. ಯಾವಾಗಲೂ ಅವ್ರು ಇನ್ಸ್ಟಾಗ್ರಾಮ್ ಸ್ಟೇಟಸಲ್ಲೆಲ್ಲ ರಾಯರ ಬಗ್ಗೆನೇ ಹಾಕ್ತಾ ಇದ್ದಿದ್ದಕ್ಕೆ ನೋಡಿ ಕೇಳ್ತಾರಂತೆ, ಹೌದು ಈ ಥರ ನೀವು ಹಾಕ್ತಾ ಇದ್ದೀರಾ, ನಾನು ಕೇಳಬೇಕು ಅಂದ್ಕೊಂಡಿದ್ದೆ, ನೀವು ಹೇಳಿದ್ದೇ ಒಳ್ಳೇದಾಯಿತು, ಯಾವ ರೀತಿ ಪೂಜೆನ ಮಾಡಲಿ ಅಂತ ಹೇಳ್ಬಿಟ್ಟು.
ನಾನೀಗ ಪೂಜೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನು ಇಲ್ಲಿ ಹೇಳಲಿಕ್ಕೆ ಹೋಗಲ್ಲ, ಪವಾಡದ ಮಾಹಿತಿಯನ್ನು ಅಷ್ಟೇ ಹೇಳ್ತಾ ಇದ್ದೀನಿ. ಯಾಕಂತಂದರೆ ನಾನು ಪೂಜೆ ಬಗ್ಗೆ ಮತ್ತೆ ಹೇಳ್ತಾ ಹೋದರೆ ಮತ್ತೆ 20 ನಿಮಿಷ ಆಗುತ್ತದು. ಪೂಜೆ ಬಗ್ಗೆ ವಿಡಿಯೋಸ್ನ ಸಾಕಷ್ಟು ನಮ್ಮ ಗುರು ರಾಘವೇಂದ್ರ ಟಿವಿ ಅಂತ ಹೇಳ್ಬಿಟ್ಟು ಕೊಟ್ಟರೆ ಸಿಗುತ್ತೆ ನಿಮಗೆ ಯೂಟ್ಯೂಬಲ್ಲಿ. ಆದರೆ ಈಕೆ ಒಂದೇನಿದೆ, ನಿಮ್ಮ ಶಕ್ತಿ ಅನುಸಾರ ಆಕೆ ನಾನು ತುಪ್ಪದ ದೀಪ ಹಚ್ತಾ ಇದ್ದೀನಿ ಅಂತ ಹೇಳಿದ್ರಂತೆ ತುಪ್ಪದ ದೀಪ ಈಕೆ ಕೂಡ ಹಚ್ಚಿ ಶುರು ಮಾಡ್ಕೊಂಡಿದ್ದಾರೆ. 9 ಗುರುವಾರ ಬೆಳಗ್ಗೆ ಮುಂಜಾನೆ ಬೇಗ ಎದ್ದು ರಾಯರನ್ನು ಸ್ಮರಣೆ ಮಾಡ್ತಾ 9 ಗುರುವಾರ ಉಪವಾಸಗಳನ್ನು ಮಾಡಿ ಕಂಪ್ಲೀಟ್ ಅದೇನಿದೆ ನಾನ್ ವೆಜ್ ಎಲ್ಲ ಬಿಟ್ಟು ರಾಯರನ್ನು ಏನಿದೆ ಒಂದು ಅನುಗ್ರಹ ಪಡಲಿಕ್ಕೆ ಇದು ಮಾಡ್ತಾರೆ. 9 ಗುರುವಾರ ಆಗೋಗುತ್ತೆ. ಕೊನೇ ಗುರುವಾರ ಪೂಜೆಯ ಸಮಾಪ್ತಿಯನ್ನು ಕೂಡ ಈ ಹೆಣ್ಮಕ್ಳು ಮಾಡ್ತಾರೆ. ಆಮೇಲೆ ಈಕೆಗೆ ಏನಾಗುತ್ತೆ ಅಂತಂದರೆ ಒಂದು ತಾಯಿಯಾಗುವ ಒಂದು ಫಲ ಏನಿದೆ ಅದು ಗುರುಗಳು ಮುಂಚೆನೇ ಕೊಡ್ತಾರೆ. ಅಂದರೆ ಈ ಸಮಾಪ್ತಿ ಆಗುತ್ತಲ್ಲ ಪೂಜೆ, ಅವರು ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮುಂಚೆನೇ ಈ ಒಂದು ಅವರಿಗೆ ಸೂಚನೆ ಬರುತ್ತೆ. ಅವರು ನಿದ್ದೆ ಮಾಡ್ತಿದ್ದಾಗ ಏನಾಗುತ್ತೆ, ಕಾವಿ ಧರಿಸಿದ ಒಬ್ಬ ವ್ಯಕ್ತಿ ಏನು ಮಾಡ್ತಾರೆ, ಅವರ ಎರಡೂ ಹಸ್ತಗಳಿಂದ ಈ ರೀತಿ ಆಶೀರ್ವಾದ ಮಾಡುವ ರೀತಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಿರ್ತಾರೆ. ಆಕೆ ಕನಸಿನಲ್ಲೇ ಹತ್ತು ಬಿಡ್ತಾರಂತೆ. ಇದೆಲ್ಲ ಅವರಿಗೆ ಒಂದು ಕನಸು. ಅವತ್ತಿನ ರಾತ್ರಿ ಪೂಜೆ ಸಮಾಪ್ತಿ ಆಯ್ತಲ್ಲ, ಅವತ್ತಿನ ಗುರುವಾರ ರಾತ್ರಿ ಅವರಿಗೆ ಕನಸು, ನಾನು ನಿಜವಾಗ್ಲೂ ನಾನು ಭಾಗ್ಯಶಾಲಿ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಮತ್ತಾದಾದ್ಮೇಲೆ ಇನ್ನೊಂದು ಇನ್ಸಿಡೆಂಟ್ ನಡೆಯುತ್ತೆ. ಇವರು ಪೂಜೆನ ಸಮಾಪ್ತಿ ಮಾಡಿ ಕೆಲವು ದಿನಗಳ ನಂತರ ಇವರು ಮಠಕ್ಕೆ ಹೋಗ್ತಾರಂತೆ. ಮಠದ mantralayam ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಬೃಂದಾವನದ ಮುಂದೆ ನಿಂತು ಈಕೆ ಕಣ್ಣೀರು ಜೋರಾಗಿ ಅಳ್ಕೊಳ್ತಾರೆ, ಕಣ್ಣೀರು ಹಾಕ್ಕೊಂಡು. ಆಗ rayaru ಏನು ಮಾಡ್ತಾರಂತಂದರೆ ಬಲಗಡೆ ಹೂವನ್ನು ಕೊಟ್ಬಿಡ್ತಾರೆ. ಈಕೆ ಗೊತ್ತಾಗೋಯ್ತು, ಇಲ್ಲ ಬಿಡು, ಇನ್ನು rayaru ಕನ್ಸಲ್ಲಿ ಬಂದಿದ್ದಾರೆ, ಬಲಗಡೆ ಹೂವನ್ನು ಕೊಟ್ಟಿದ್ದಾರೆ, 100% ಏನಿದೆ ನನ್ನ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ರಾಯರೆಲ್ಲ ನೋಡ್ಕೊತಾರೆ ಅಂತ ಹೇಳ್ಬಿಟ್ಟು. ಹೀಗೆ ಆಗ್ತಿದ್ದಂಗೆ ಏನಾಗುತ್ತೆ, ಕೆಲವೇ ತಿಂಗಳುಗಳಲ್ಲಿ ಆಕೆ ಏನಿದೆ ತಾಯಿ ಆಗ್ತಾರೆ. ಆಕೆಗೆ ಒಂದು ಗಂಡು ಮಗು ಹುಟ್ಟುತ್ತೆ. ಆ ಒಂದು ಮಗುವಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಸಂಬಂಧಪಟ್ಟಂತಹ ಒಂದು ಗುರುರಾಜ ಅನ್ನೋ ಒಂದು ಹೆಸರನ್ನು ಕೂಡ ಇವರು ಇಡ್ತಾರೆ. ಅವರ ಜೀವನ ಇವತ್ತು ತುಂಬ ಸುಖವಾಗಿದೆ. ಮನುಷ್ಯರಿಗೆ ನಾವು ಅನ್ಕೊಂತೀವಿ ದುಡ್ಡಿತ್ತು ಅಂತಂದರೆ ಇಲ್ಲ ಬಿಡು ಅವ್ರು ಚೆನ್ನಾಗಿದ್ದಾರೆ, ಕೋಟ್ಯಾಧಿಪತಿಗಳು, ಅವ್ರಿಗೇನು ಕಷ್ಟ ಇರಲ್ಲ ಅಂತ. ಆದರೆ ಹಣ ಇರಲೇಬೇಕು ಅಂತಿಲ್ಲ, ನಾವು ಬದುಕುವ ಮನಸ್ಥಿತಿಗಳು ಹೇಗಿದೆ ಅನ್ನೋದು ಮುಖ್ಯ. ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಮುಖ್ಯ. ಇಲ್ಲ ನಮ್ಮ ಹತ್ರ ಕಾಸಿದೆ, ನಮ್ಮ ಹತ್ರ ಕಾಸಿಲ್ಲ, ಅದು ಯಾವುದೂ ಲೆಕ್ಕಕ್ಕೆ ಬರಲ್ಲ. ನಿಮ್ಮ ನಿಮ್ಮ ಮನಸ್ಥಿತಿಗಳು ಚೆನ್ನಾಗಿತ್ತು ಅಂತಂದರೆ ನೀವು ಲಕ್ಷ ಇದ್ರೂ ಬದುಕ್ತೀರಾ, ನಿಮ್ಮ ಹತ್ರ ಹಣ ಇರಲಿಲ್ಲ ಅಂದರೂ ನೆಮ್ಮದಿಯಾಗಿ ಬದುಕ್ತೀರಾ. ಅವೆಲ್ಲ ದೇವ್ರು ಕೊಟ್ಟಿದ್ದು, ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮ್ ದೇವ್ರು ಚೆನ್ನಾಗಿ ಕೊಡ್ತಾನೆ, ಕೆಲವೊಂದು ಟೈಮ್ ಕಷ್ಟಗಳು ಬರುತ್ತೆ. ಮನುಷ್ಯನ ಕಷ್ಟನೇ ಬರಲಿಲ್ಲ ಅಂತಂದರೆ ಯಾರು ದೇವರನ್ನು ಪೂಜೆ ಮಾಡ್ತಾಯಿದ್ರು ಇವತ್ತು? ಅಮೆರಿಕದಲ್ಲಿ ಒಂಥರ ಪೂಜೆ ಮಾಡಿದ್ರೆ, ಜಪಾನಲ್ಲಿ ಇನ್ನೊಂಥರ ಪೂಜೆ ಮಾಡ್ತಾರೆ, ಚೈನಾದಲ್ಲಿ ಅವ್ರದ್ದೇ ಇದ್ರಲ್ಲಿ ಕೇಳ್ಕೊಳ್ತಾರೆ. ಇಡೀ ಪ್ರಪಂಚದಲ್ಲಿರುವ ಯಾವ ಜನಾಂಗ ಕೂಡ ಸುಮ್ಮನೆ ಇಲ್ಲ.
ಅವರವರಿಗೆ ಸಂಬಂಧಪಟ್ಟಿದ್ದು ಎಲ್ಲರೂ ಪೂಜೆ ಮಾಡೋದೊಂದು ದೈವವನ್ನು, ಅದು ನಾನಿಲ್ಲಿ ಹೇಳಿದ್ರೆ ತಪ್ಪಾಗುತ್ತೆ. ಆದರೆ ಅವರದೇ ಭಾಷೆಯಲ್ಲಿ ಅವರದೇ ಒಂದು ರೀತಿ ನಿಯಮಗಳನ್ನ ಇಟ್ಕೊಂಡು ಅವ್ರು ಕೇಳ್ಕೊತಾ ಇರ್ತಾರೆ. ನಮಗೆ ಕಣ್ಣಿಗೆ ಕಾಣಿಸುವ ದೈವ ಗುರು ರಾಘವೇಂದ್ರ. ಅವರ ಪವಾಡಗಳನ್ನು ನಾವಿಲ್ಲಿ ನೋಡಿದ್ದೇವೆ. ಮತ್ತು ನಮಗೆ ಹತ್ತಿರ ಇರುವ ಮಠ ಕೂಡ ಮಂತ್ರಾಲಯ ಮಠ. ಆ ಕಾರಣದಿಂದ ಏನಿದೆ, ನಾವು ರಾಯರನ್ನೇ ಪ್ರಾರ್ಥನೆ ಮಾಡ್ತೇವೆ. ಒಳ್ಳೇದು ಕೂಡ ಆಗಿದೆ. ಇದೆಲ್ಲ ಆದಮೇಲೆ ವೈದ್ಯರು ಶಾಕ್ ಆಗ್ತಾರಂತೆ, ಏನಪ್ಪ ಹಿಂಗಾಗ್ಬಿಡ್ತು. ಅವರು ಒಬ್ಬರು ಫ್ಯಾಮಿಲಿ ಡಾಕ್ಟರ್ ಇರ್ತಾರಲ್ಲ, ಕಂಟಿನ್ಯೂಸ್ ಚೆಕ್ ಮಾಡೋರು, ಅವ್ರು ಶಾಕಿಂಗ್, ಏನು ಈ ಥರ ಎಲ್ಲ ಆಗೋಗ್ಬಿಡ್ತು, ನಾನೇನಾದರೂ ಓದಿರೋದೇನಾದರೂ ತಪ್ಪಿದೆಯಾ, ಅಥವಾ ನಮ್ಮ ಮಿಷಿನ್ಗಳೇನು ಕೆಲಸ ಮಾಡ್ತಾ ಇಲ್ವಾ ಅನ್ನೋ ರೀತಿ ಅವರು ಕನ್ಫ್ಯೂಷನ್ ಶುರುವಾಗುತ್ತಂತೆ. ಮಿಷಿನ್ ಕನ್ಫ್ಯೂಷನ್ ಅಲ್ಲ ಸ್ನೇಹಿತರೆ, ಇಲ್ಲಿ ಮನುಷ್ಯನಿಗೆ ಸಮಸ್ಯೆ ಇತ್ತು, ಆದರೆ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಅನುಗ್ರಹ ಪಡೆದ ಮೇಲೆ ಏನಾಯಿತು, ಆ ಸಮಸ್ಯೆಗೆ ಪರಿಹಾರ ಸಿಕ್ತು. ಈ ಥರ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದ್ದಕ್ಕೆ ಸಂತಾನ ಯೋಗ ಅನ್ನೋದು ಆಗಿದೆ.